ಅಮ್ಮ ಈ ಒಂದು ಪದವೇ ಅಮೃತ. ಅಮ್ಮ ಎಂದರೆ ಸಂಜೀವಿನಿ. ಅಮ್ಮನ ಮಾತು ಜೇನಿಗಿಂತಲೂ ಸಿಹಿ. ನೀವು ನಮ್ಮ ಕುಟುಂಬದ ಒಂದು ಕಣ್ಣು, ನನ್ನ ಜೀವನದ ಶಕ್ತಿ, ಸ್ಫೂರ್ತಿ, ಆಸರೆ, ಬೆಳಕು ಎಲ್ಲವೂ ನೀವೇ. ನೀವಿಲ್ಲದೆ ನಾನೇನೂ ಇಲ್ಲ ಅಮ್ಮ. ಜೀವನದಲ್ಲಿ ಆ ದೇವ್ರನ್ನ ನೋಡ್ತೀನೋ ಇಲ್ವೋ ಗೊತ್ತಿಲ್ಲ, ಆದರೆ ಪ್ರತಿನಿತ್ಯ ನಿನ್ನನ್ನು ನಾನು ದೇವರಂತೆ ಕಾಣುತ್ತೇನೆ ಅಮ್ಮ. ನೀನು ನನ್ನ ತಾಯಿ ಮಾತ್ರ ಅಲ್ಲ, ನನ್ನ ಪ್ರಾಣ ಸ್ನೇಹಿತೆ, ನನ್ನ ಗೆಳತಿ, ನನ್ನ ಸಹೋದರಿ, ಎಲ್ಲವೂ ನೀನೇ ಅಮ್ಮ. ನಿನಗಿಂತ ಮಿಗಿಲಾದದ್ದು ಏನೂ ಇಲ್ಲ. ನಮ್ಮ ಕುಟುಂಬ, ಸ್ನೇಹಿತರು ಎಲ್ಲರನ್ನೂ ನಕ್ಕಿ ನಲಿಸುವ ನಿನ್ನ ಈ ನಗುಮುಖ ಎಂದಿಗೂ ಎಂದೆಂದಿಗೂ ಆನಂದದಿಂದ ಕೂಡಿರಲಿ. ಆ ದೇವರು ನಿನಗೆ ಆಯುಸ್ಸು, ಆರೋಗ್ಯ, ಸಂತೋಷ ಎಲ್ಲವನ್ನು ಕೊಡಲಿ. I love you ಅಮ್ಮ.
ಹಾಯ್ ಎಲ್ಲರಿಗೂ, ಹ್ಯಾಪಿ mother's day. So ಇವತ್ತು Happy mother's day ನಿನಗೂ ಕೂಡ.
Thank you. ಎಲ್ಲರಿಗೂ ಮದರ್ಸ್ ಡೇನ ಶುಭಾಶಯಗಳು. ಎಲ್ಲರಿಗೂ ಒಳ್ಳೇದಾಗಲಿ. ಎಲ್ಲ ತಾಯಿಯಂದಿರ ದಿನಕ್ಕೆ ಸಂಭ್ರಮ ಪಡೋಣ.
Okay, so every day is a mother's day. ಹೆಂಗೆ ಅಂತ ಹೇಳಿದ್ರೆ, ದಿನ ನೀವು ನಿಮ್ಮ ಪೇರೆಂಟ್ಸ್ನ ಸೆಲೆಬ್ರೇಟ್ ಮಾಡ್ತೀರಾ, ದಿನ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀರಾ, ಅದೇನೇ ಆ್ಯಕ್ಚುಲ್ ಆಗಿ ಪೇರೆಂಟ್ಸ್ಗೆ ಬೇಕಾಗಿರುವಂಥದ್ದು. ಸೊ ನನ್ನ ಲೈಫಲ್ಲಿ ನಾನು ಪಾಠ ಕಲ್ತಿರೋದು ಅದೇ ಥರ. ಎಷ್ಟು ಪೇರೆಂಟ್ಸ್ ಜೊತೆಗೆ ನೀವು ಟೈಮ್ ಸ್ಪೆಂಡ್ ಮಾಡ್ತೀರಾ ಅಷ್ಟು ಲೈಫಿನ ವ್ಯಾಲ್ಯೂಸ್ನ ಕಲ್ತ್ಕೊತೀರಾ, ಹಾಗೇನೆ ಫ್ಯಾಮಿಲಿ ಅನ್ನೋ ಒಂದು ಅರ್ಥ, ಆಳದ ಅರ್ಥನ ತಿಳ್ಕೊತೀರಾ, ನಿಮಗೆ ನೀವು ಟೈಮ್ನ ಕೊಡ್ತೀರಾ ಅನ್ನೋದು ಪೇರೆಂಟ್ಸನ್ನ ನಾವು ಕಲ್ತಿರುವಂಥದ್ದು. ಸೊ ನಾನು ಅದನ್ನು ಇಡುವುದಕ್ಕೂ ಅಳವಡಿಸ್ಕೊತ ಹೋಗಿದ್ದೀನಿ. ಸೊ ಬಟ್ ಸ್ಟಿಲ್ ಈಗ special day ಅಂತ ಹೇಳಿದಾಗ ಎಲ್ಲರೂ special day ಸೆಲೆಬ್ರೇಟ್ ಮಾಡ್ತೀವಿ. mothers day ಆಗಿರ್ಬೋದು, Father's Day, Daughters Day, pets day, ಎಲ್ಲರಿಗೂ ಒಂದು special day ಅಂತ ಇಡೀ ಪ್ರಪಂಚದಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ. ಪ್ರತಿದಿನ ಸೆಲೆಬ್ರೇಟ್ ಮಾಡೋದು ಒಂದೇ, ಬಟ್ ಅವತ್ತಿನ ದಿನ ಒಂದು ಸ್ವಲ್ಪ ಸೆಲೆಬ್ರೇಟ್ ಮಾಡೋದು ಎಕ್ಸ್ಟ್ರಾ. ಸೊ ಇವತ್ತು mothers day ಆಗಿರೋದ್ರಿಂದ ಇವತ್ತು ನಮ್ಮಮ್ಮನ ಕರ್ಕೊಂಡು ಆಚೆ ಹೋಗ್ತಾ ಇದ್ದೀನಿ. ಅವ್ರಿಗೆ ಹೇಳಿಲ್ಲ ನಾನು ಎಲ್ಲಿಗೆ ಅಂತ.
ಎಲ್ಲಿಗೆ ಗೊತ್ತಿಲ್ಲ.
ಅವ್ರಿಗೆ ಇಷ್ಟವಾಗಿರುವಂಥ ಒಂದು ಜಾಗಕ್ಕೆ ನನ್ನ ತಲೆಯಲ್ಲಿದೆ, ಆ ಜಾಗಕ್ಕೆ ಇವಾಗ ಕರ್ಕೊಂಡು ಹೋಗ್ತೀನಿ ನಾನು. ಅದ್ರ ಜೊತೆಗೆ ಇನ್ನೊಂದಷ್ಟು ವಿಚಾರಗಳು ಇರ್ತವೆ ವಿಡಿಯೋಗಳಲ್ಲಿ, ಎಲ್ಲ ನೋಡಿ. ಹಂಗೇನೆ ಇವತ್ತು ನಮ್ಮಮ್ಮಂಗೆ ಏನಾದರೂ ತಿನ್ಬೇಕನ್ಸಿದ್ರೆ, ಏನಾದರೂ ತಗೋಬೇಕು ಅಂತ ಅನ್ಸಿದ್ರೆ, ಅವ್ರು ಇಷ್ಟಪಟ್ಟಿದ್ದ ದಿನ ಇವತ್ತು ಅವ್ರಿಗೋಸ್ಕರ ಒಂದು ಟೈಮ್ನ ಮುಡಿಪಾಗಿಡ್ತಾ ಇದ್ದೀನಿ. ಸೊ ಅವ್ರು ಏನು ಹೇಳ್ತಾರೋ, ಎಲ್ಲಿಗೆ ಹೋಗ್ಬೇಕು ಅಂತಾರೋ ಅಲ್ಲಿಗೆಲ್ಲ ಕರ್ಕೊಂಡು ಹೋಗೋ ಪ್ಲ್ಯಾನ್ ಹೇಳಿದ್ದೀನಿ ಇವತ್ತು. ಅದರಲ್ಲಿ ನಂದು ಒಂದು ಜಾಗ ಮಾತ್ರ ಇದೆ. ಆ್ಯಕ್ಚುಲಿ ಎರಡು ಜಾಗ ಆಯಿತು, ಆ ಜಾಗಕ್ಕೆ ಹೋಗಾಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಒಂದು ಜಾಗಕ್ಕಂತೂ ಖಂಡಿತವಾಗ್ಲೂ ಇವಾಗ ಕರ್ಕೊಂಡು ಹೋಗ್ತೀನಿ ನಾನು. ಸೊ ನಿನಗೆ happy mother's day.
Thank you.
ನನ್ನ ಬೆಸ್ಟ್ ಫ್ರೆಂಡ್ ಅಂತ ಹೇಳ್ಬೋದು. ನಮ್ಮಮ್ಮ ಅಂತ ನಾನು ಯಾವತ್ತೂ ಹೇಳಲ್ಲ, ನನ್ನ ಬೆಸ್ಟ್ ಫ್ರೆಂಡು.
ಇವಳು ನನ್ನ ಮಗಳಲ್ಲ.
ಪ್ರೈಡು.
ನನಗೆ ಎಷ್ಟೇ ಕಷ್ಟ ಇದ್ದರು, ನನಗೆ ಎಷ್ಟೇ ಸಂತೋಷ ಇದ್ದರೂ, ನನಗೆ ಹೇಳ್ಕೊಳಕ್ಕಿರೋದು ನನ್ನ ತಾಯಿ. ಯಾವಾಗಲೂ ನನ್ನ ಜೊತೆಗಿರ್ತಾರೆ, ನನ್ನ ತಂದೆ ಕೂಡ ಇರ್ತಾರೆ. ಬಟ್ ನಾನು ಸ್ವಲ್ಪ ಅಮ್ಮನ ಮಗಳಾಗಿರೋದ್ರಿಂದ ಸ್ವಲ್ಪ ಪ್ರೀತಿ ಅಮ್ಮನ ಕಡೆ ಯಾವಾಗಲೂ ಇರುತ್ತೆ.
ಹಂಗಂತಾಳೆ, ಯಾವಲ್ಲ ಅವ್ರ ಅಪ್ಪನಿಗೆ ಸಪೋರ್ಟ್ ಮಾಡೋದು.
ಅದಿರುತ್ತೆ. ಬಟ್ ಸ್ವಲ್ಪ ಅಮ್ಮನ ಮೇಲೆ ಒಲವು ಜಾಸ್ತಿ ಇದೆ ನನಗಿಲ್ಲ ಅಂತಲ್ಲ. ಸೊ ಸ್ವಲ್ಪ ಪ್ರೀತಿ ಜಾಸ್ತಿ ಮಾಡ್ತೀನಿ. ಇವತ್ತು ನಾನು ಏನೇ ಬೆಳೆದಿದ್ರು, ನಾನು ಏನೇ ಮಾಡಿದ್ರು ಅದೆಲ್ಲ ಅವರಿಗೆ ಅರ್ಪಣೆ. ಯಾವಾಗಲೂ ಹೇಳೋದು ನಾನು ಅವ್ರ ಕನಸನ್ನ ಫುಲ್ಫಿಲ್ ಮಾಡ್ತೀನಿ ಅಷ್ಟೇ ನಾನು.
ಏನು ಮಾಡಿಲ್ಲಮ್ಮ, ನಾವೇನು ಮಾಡಿಲ್ಲ.
ಅದು ನನ್ನ ಮನಸ್ಸಿನ ಆಳದ ಮಾತು ಹೇಳ್ತಾ ಇರೋದು ನಾನು. ಸೊ ಎಲ್ಲ ತಾಯಂದಿರಿಗೂ, ಪ್ರಪಂಚದಲ್ಲಿರುವಂಥ ಎಲ್ಲ ತಾಯಂದಿರಿಗೂ ನನ್ನ ಕಡೆಯಿಂದ ಹ್ಯಾಪಿ mothers day. ನೀವಿಲ್ಲ ಅಂತ ಹೇಳಿದ್ರೆ ನಾವು ಯಾರು ಏನೂ ಅಲ್ಲ, ನಿಮ್ಮಿಂದ ನಾವೆಲ್ಲ ಬಂದಿರುವಂಥದ್ದು. ನಿಮಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ನಿಮ್ಗೆಲ್ಲರಿಗೂ ಶಕ್ತಿ ಕೊಡಲಿ, ನಮ್ಮ ಫ್ಯೂಚರ್ನ ನೋಡುವಷ್ಟು ನಿಮಗೆ ಶಕ್ತಿ ಕೊಡಲಿ ಅಂತ ಕೇಳ್ಕೊತಾ ಇದ್ದೀನಿ. So mummy, let's go.
Yes, ಪಾರ್ಟಿ.
ನಿನ್ನ ಮಮ್ಮಿ ಅಂದ್ರೆ ಏನು ಹೇಳು? ದೆವ್ವ,
ದೆವ್ವ ಅಂದ್ರೆ ನನಗೆ ಕೋಪ ಜಾಸ್ತಿ ಬರುತ್ತೆ. ಯಾಕೆ ಹೇಳು? ಮಮ್ಮಿ ಅಂತೀರ, ಬಾಯಿ ಮಾತು ಒಳ್ಳೆ ನಮ್ಮ ತಾಯಿ ಭಾಷೆಯಲ್ಲಿ ಅಮ್ಮ ಅಂದರೆ ಅಮ್ಮ ಅಂತೆ, ಪೆಪ್ಪೆ ಅಂತೆ, ಮಮ್ಮಿ ಅಂತೆ, ಮರ್ಯಾದೆಗೆ ಅಮ್ಮ, ಅದು ಇಷ್ಟಪಡೋವಂಥದ್ದು ಮಾತು.
ಅಮ್ಮ ಅಂತ ಕರಿಬೇಕು. ಹಾ, ಎಸ್ ಎಸ್. ಸೊ ಇವತ್ತು ತಾಯಂದಿರ ದಿನಾಚರಣೆ ಆಗಿರೋದ್ರಿಂದ ನಾನು ಮಮ್ಮಿ ಇವಾಗ ಆಚೆ ಹೋಗ್ತಾ ಇದೀವಿ. Let's go, come on. First ನಮ್ಮ ಅಮ್ಮಂಗೆ ಮಲ್ಲಿಗೆ ಹೂವು ಇಷ್ಟ ಅಂದ್ಬಿಟ್ಟು ಇವಾಗ ಮಲ್ಲಿಗೆ ಹೂವು ತೊಗೊಂಡಿದ್ದೀನಿ. ಅವ್ರೇನೋ ಫುಲ್ಲು ಬ್ಯುಸಿ ಆಗಿದ್ದಾರೆ ಇವತ್ತು ಫೋನಲ್ಲಿ, ಏನಂತ ಗೊತ್ತಿಲ್ಲ ನನಗೆ. ಮ್ಯಾಮ್ ತಗೊಳ್ಳಿ ma'am,
Thank you, my favourite ಮಲ್ಲಿಗೆ ಹೂವ.
ಮುಡ್ಕೊಬಿಡು.
ನಿನಗೆಮ್ಮ
ನಾನು ಹೂವು ಮುಡ್ಕೋತೀನಾ?
ಮುಡ್ಕೋಬೇಕು ಕಣೆ ಹೆಣ್ಮಕ್ಳು, ಹೆಣ್ಮಗು ಹೆಣ್ಮಗು, ಓ ಹೆಣ್ಮಗು ಹೆಣ್ಮಗು. ಇಷ್ಟೊಂದು ಸ್ವಲ್ಪ ತಗೊಂಬಾರ್ದೇನೆ.
ಮುಡ್ಕೋ.
ಆಮೇಲೆ ಅಷ್ಟೇ ನನ್ನ ಮಕ್ಕಳು ಅಷ್ಟೇ 2 ನಿಮಿಷಕ್ಕೆ.
ಅಯ್ಯೋ ಗುಲಾಬಿ ಎಲ್ಲ ಆಂಟಿ ಗುಲಾಬಿ ಕೊಟ್ರು. ನಿಂಗೆ ಎಷ್ಟು ಬೇಕೋ ಅಷ್ಟು ಮುಡ್ಕೊಳಮ್ಮ, ನೆಮ್ಮದಿಯಾಗ ತೃಪ್ತಿಯಾಗಿ ಮುಡ್ಕೊಳಮ್ಮ.
Thank you. ಎಲ್ಲ ಮುಡ್ಕೊ. ಇದು ಹಳೆ ಕಾಲದಲ್ಲಿ ಈ ಥರ ಮುಡ್ಕೋತಾ ಇದ್ರು, ಏನಿಲ್ಲ.
ಹಾ, ಕ್ಲಿಪ್ ಇಲ್ಲ ಅಂದ್ರೆ ತಗೋ ಗುಲಾಬಿ ತಗೋ.
ಹಾ,
ಆಂಟಿ ಗುಲಾಬಿ ಕೊಟ್ಟವ್ರೆ. ಎಲ್ಲ ಮುಡ್ಕೊಬಿಟ್ರೆ ಭೂಬೊಮ್ಮ ತರ ಕಾಣಿಸ್ತೀಯ ನೀನು.
ಇರ್ಲಿ ಬಿಡು, ಹೆಲ್ಮೆಟ್ ಹಾಕೊಳ್ಳಲ್ವ ಈಗ ಯಾವ ಭೂಬೊಮ್ಮನೆ.
ಎಲ್ಲ ತಿರ್ಕ. ಆಹಾ,
ಸುಂದರಿ ನಾನು.
ದಾ.
Thank you.
Okay, next.
Mother's ಡೇಗೆ ಒಳ್ಳೆ ಗಿಫ್ಟ್ ಕೊಟ್ಟಿದ್ಯಾ, Sweet memory.
ಅಷ್ಟು ಹೂವು.
Mysuru ಮಲ್ಲಿಗೆ ಜಿಂಗಿ ಚಕ ಜಿಂಗಿ ಚಕ, ಈಗ ಕಂಡ ಹೆಲ್ಮೆಟ್ ಜಿಂಗಿ ಚಕ ಜಿಂಗಿ.
ಇದು ನಮ್ಮಮ್ಮನ ಫೇವ್ರೇಟ್ ಹಣ್ಣು ಜಾಕ್ ಫ್ರೂಟ್. ಸೊ ಇವಾಗ ಒಂದು ಸ್ವಲ್ಪ ಜಾಕ್ ಫ್ರೂಟ್ ತಗೋತಾ ಇದ್ದೀನಿ ಅವರಿಗೆ ಹಳಸಿನ ಹಣ್ಣು ತಿನ್ನೋಕ್ಕೆ. ಹಳಸಿನ ಹಣ್ಣು ತೊಗೊಂಡೋಗೋಣ. ಟಣ್ ನಮ್ಮಮ್ಮನ ಫೇವ್ರೇಟ್ ಹಣ್ಣು.
ರಿಯಲಿ ಯಾವ ಹಣ್ಣು ಇದ್ರ ಮುಂದೆ ಏನು ಇಲ್ಲ ನನಗೆ.
ಎಷ್ಟೊಂದು ಕೊಟ್ಟರು ನೋಡಿ ಇವತ್ತು ಅವರು, ಜಾಸ್ತಿ ಹಣ್ಣು ಕೊಟ್ಟಿದ್ದಾರೆ.
ಆ ಬಾಯಲ್ಲಿ ನೀರೇ ಬಂದುಬಿಟ್ಟಿದೆ ನನಗೆ ಆಲ್ರೆಡಿ.
ತಿನ್ನು ಆಯ್ತು, ತಿನ್ಕೊಬಿಡು ಒಂದು ಲವಕ್ಕಂತ.
ಸಕ್ಕತ್ ಸ್ವೀಟ್ ಆಗಿದೆ.
ನೀನೇನು ಕೇಳ್ತಾನೆ ಇಲ್ಲ, ಅದಕ್ಕೆ ನನಗೆ ಗೊತ್ತು ಏನಂತ ತಕ್ಕೊಡ್ಬೇಕಂತ, ಅದಕ್ಕೆ ನಾನೇ ತೆಕ್ಕೊಡ್ತಾ ಇದ್ದೀನಿ. ನೀನೇನು ಕೇಳ್ತಾನೆ ಇಲ್ಲ ಬಾಯ್ಬಿಟ್ಟಿ, ಅದ್ಯಾಕಂಗೆ?
ನಿನ್ನ ಎತ್ತಿ ಎಷ್ಟು ವರ್ಷ ಆಯ್ತು?
ಹ್ಮ್
ನಿನ್ನ ಎತ್ತಿ ಎಷ್ಟು ವರ್ಷ ಆಯ್ತು ಅರ್ಥ ಆಗಿರಲ್ವಾ?
ಹ್ಮ್ ಆಹಾಹಾ, ಬಲೆ ರುಚಿಯಲ್ಲಿ ಹಣ್ಣು. ಹ್ಮ್ ಹ್ಮ್
ಜ್ಯೂಸಿ ಜ್ಯೂಸಿ ನೀಟಾಗಿದೆ.
ಹ್ಮ್ ತುಂಬಾ ಚೆನ್ನಾಗಿದೆ ಹಣ್ಣು.
ಎಂಜಾಯ್.
ಒಂದ್ ಕವರ್ ತಿಂತಾ ಇರು ತಿಂತಾ ಇರು ತಿಂತಾ ಇರು
ಶುಗರ್ ಬರ್ತಾರ್ಲಿ ಬರ್ತಾರ್ಲಿ ಬರ್ತಾರ್ಲಿ.
ಅಷ್ಟೇ.
ಹೋಗೋಣ.
ಹಾ ಅಮ್ಮ, ನಿಂದು mothers day ಇವತ್ತು, ಏನೋ ತಿನ್ನು ತಗೋ ಅಂತ ಹೇಳಿ ನಿನ್ನನ್ನು ಆಚೆ ಕರ್ಕೊಂಬಂದ್ರೆ ಏನಮ್ಮ ನೀನೇನು ತಿನ್ನಲ್ಲ, ಏನು ಕೇಳಲ್ವಲ್ಲಮ್ಮ ನೀನು?
ಅಯ್ಯೋ ತಿನ್ನಲ್ಲ, ಹಲಸಿನ ತಿನ್ಲಿಲ್ವಾ? ಒಂದ್ ಡಜನ್ ತಿನ್ನಿಸ್ಬಿಟ್ಟು ನೆಕ್ಸ್ಟ್ ತಿಂದ್ರೆ ನನ್ನ ಬಾಡಿ ಏನಾಗಬೇಕು? ಸಾಕಾಯ್ತು. ಒಳ್ಳೆ ಕಾಫಿ ಕೊಟ್ಟೆ, ಒಳ್ಳೆ ಕಾಫಿ ಕುಡ್ದಿದ್ದೀನಿ. ಈಗ ನಮ್ಮ ಮಕ್ಳಿಗೆಲ್ಲ ಊಟ ತರಕ್ ಬಂದಿದ್ದೀವಿ. ಸಾಕು, ಹ್ಯಾಪಿ ಹ್ಯಾಪಿ. ಆಗಲ್ಲಮ್ಮ ನನ್ನ ಕೈ ಸುತ್ತಕ್ಕೆ, ನಿಮ್ಗಳ ಥರ ಎನರ್ಜಿ ಇಲ್ಲ ನನ್ನ ಕೈ ಕಾಲು ನೋಯ್ತಾ ಇದೆ.
ಏನೋ ಇವತ್ತು mothers day ಅಂತ ಆಸೆ ಪಟ್ಬಿಟ್ಟು ನಿನ್ನನ್ನು ಆಚೆ ತಿರುಗ್ಸೋಣ ಅಂತ ಕರ್ಕೊಬಂದ್ರೆ ನಿಮ್ದೆಲ್ಲ ಗೋಳಾಗಿದೆ.
ಮದರ್ಗೆ ಕಾಲು ನೋಯ್ತದೆ, ಮದರ್ಗೆ ಕಾಲು ನೋಯ್ತಾ ಇದೆ.
ಹಾ ಬಾ ಬಾ ಬಾ,
ನಂಗೆ ತಿರ್ಗಕ್ಕೆ ಇಷ್ಟ ಇಲ್ಲ, ಆಗಲ್ಲ.
ದನ ಮೇಯ್ಸೋಗೆಲ್ಲಾದ್ರೂ ಒಂದು ದನ ತೆಕ್ಕೊಡ್ತೀನಿ, ಕೊತ್ತಿ ಜೊತೆ ದನ ಮೇಯ್ಸು.
ಏನಾರ ಜಾಗ ತೆಕ್ಕೊಟ್ಬಿಡು, ಊರ್ ಕಡೆ ಹಳ್ಳಿ ಕಡೆ ಹೊರಟೋಗ್ತೀನಮ್ಮ.
ಅಲ್ಲ, ನಮ್ಮಮ್ಮಂದು ಇವತ್ತು mothers day ಅಂದ್ಬಿಟ್ಟು ಕರ್ಕೊಂಡು ಹೋದೆ. ಆ್ಯಕ್ಚುಲಿ ಅವ್ರದ್ದೊಂದು ಫೇವ್ರೇಟ್ ಸ್ಪಾಟ್ ಇತ್ತು, ಅದು ಆ್ಯಕ್ಚುಲಿ ಕ್ಲೋಸ್ ಆಗ್ಬಿಟ್ಟಿತ್ತು, ಡಿಸಪಾಯಿಂಟ್ ಆಗ್ಬಿಡ್ತು ನನಗೆ. ಅಲ್ಲಿ ಕರ್ಕೊಂಡು ಹೋಗ್ಬೇಕು ಅನ್ಕೊಂಡೆ, ಬಟ್ ಕ್ಲೋಸ್ ಆಗಿತ್ತು. ಅವ್ರಿಗೇನು ಇಷ್ಟ ಅನ್ನೋದನ್ನು ಕೊಡ್ಸಿದ್ದೀನಿ. ಆದರೂ ನಮ್ಮಮ್ಮ ಏನು ತಗೊಳ್ಳಲ್ಲ, ಏನು ತಿನ್ನಲ್ಲ ಅಂತಾರೆ. ಲೇ, ನನಗೆ ಸುಸ್ತಾಗಿ ಜ್ಯೂಸ್ ಕುಡಿತಾ ಇದ್ದೀನಿ, ಅಲ್ಲಿ ಜ್ಯೂಸು ಕುಡಿಯಲ್ಲ. ಕುಡಿತಾ ನಮ್ಮ ಕಬ್ಬಿನ ಜ್ಯೂಸು?
ಹಲಸಿನ ಜೀರ್ಣ ಆಗಿಲ್ಲ, 3 ಅವರ್ಸ್ ಆಗ್ತಾ ಇದೆ ಅದು ತಿಂದು, ಜೀರ್ಣ ಆಗಿಲ್ಲಪ್ಪ. ನನಗೆ ತಿನ್ಬೇಕು ಅನ್ನೋದು ಮನ್ಸಿಗೂ ಅನ್ನಿಸ್ತಿಲ್ಲ. ಬೇಡ್ಲು ಬೇಡ ನೋಡಿಲಿ, ಇಷ್ಟು ಐಟಮ್ ಕೊಡ್ಸಿದ್ಯಾ ನನ್ನ ಮಕ್ಕಳಿಗೆ, super, thank you very much. ಆಗಲ್ಲ, ನಿಮ್ಮಷ್ಟು ಎನರ್ಜಿನೂ ಇಲ್ಲ. ತಿರುಗಬೇಕು, ತಿನ್ನಬೇಕು, ಬಟ್ಟೆ ತಗೋಬೇಕು, ಅದೆಲ್ಲ ಆಸೆ ಇಲ್ಲ. ವಯಸ್ಸಾಯಿತು. ಏನೋ ನನ್ನ ಮಕ್ಳಿಗೆ ಕೊಡ್ಸಿದ್ಯಾ, ನಂಗೊಂಚೂರು ಹೂ ಕೊಡ್ಸಿದ್ಯಾ, ದೇವಸ್ಥಾನಕ್ಕೆ ಕರ್ಕೊಂಡೋಗಿದ್ದೆ, ಕಾಫಿ ಕೊಡ್ಸಿದ್ಯಾ, ಇನ್ನೇನು ಬೇಕು, ಹಣ್ಣು ಕೊಡ್ಸಿದ್ಯಾ, ಇಷ್ಟಕ್ಕೆ ನಂಗೆ ತಡ್ಕೊಳಕ್ಕಾಗ್ತಿಲ್ಲ, ಸುಸ್ತಾಗಿ ಹೋಗ್ತಾ ಇದೆ ರಿಯಲಿ. ಧನ್ಯವಾದಗಳು.
ನಾನು ಏನೇನೋ ಪ್ಲ್ಯಾನ್ ಇಟ್ಕೊಂಡೆ, ಬಟ್ ಇವಾಗ ನಾನು ಲಾಸ್ಟ್ ಮಿನಿಟಲ್ಲಿ ನಾನು ಹೊರಗಡೆ ಹೋಗ್ತಾ ಇರೋದ್ರಿಂದ ಆಗ್ತಿಲ್ಲ.
ಓ ಇಲ್ಲಪ್ಪ, ನನಗೂ ಸಾಕಾಯ್ತು ಕಣಮ್ಮ, ನನ್ನ ಕೈಲಿ ಜರ್ನಿ ಮಾಡೋಕ್ಕಾಗಲ್ಲಮ್ಮ, ಕೈ ಕಾಲೆಲ್ಲ ನೋಯ್ತಾವೆ ಆಗಲೇ ನನಗೆ.
ಸೊ ನಮ್ಮಮ್ಮ ಏನಂದ್ರು ಅಂದರೆ, ನನಗೆ ಸಾಕು, ನನ್ನ ಮಕ್ಳಿಗೆ ಊಟ ತೆಕೊಟ್ಬಿಡು ಅಂದರು.
ಅಷ್ಟೇ ಸರ್, ನೋಡು ಇಲ್ಲಿ ನೋಡು,
ಅದಕ್ಕೆ ಮಕ್ಳಿಗೆ ಆ್ಯಕ್ಚುಲಿ ಲೀಟ್ರ್ ಮಡ್ಡು, ಡ್ರೈ ಫುಡ್ಡು, ಗ್ರೇವಿ ಮಕ್ಳಿಗೆ ತೆಕೊಟ್ಬಿಟ್ಟೆ ಇವಾಗ.
ಸಾಕುಮ್ಮ.
ಹ್ಞೂ
ಅದೇ ಬೇಕಾಗಿರೋದು ಇವಾಗ ಮೇಯ್ನು. ಅವ್ರಿಗೆ ತಿಂಗಳು ಪೂರ್ತಿ ನೀ ಟ್ರಿಪ್ ಹೊರಟೋಗ್ಬಿಟ್ರೆ ಅವ್ರುಗಳಿಗೆ ಏನು ಮಾಡ್ತಾರೆ?
ಹ್ಞೂ
ಎಲ್ಲರೂ ನಿನ್ನ ಹಿಂದೆ ಕಳಿಸ್ತೀನಿ ಅಮ್ಮ, ಊಟ ಹಾಕಿದ್ರೆ ಎಲ್ಲ ನಿನ್ನ ಹಿಂದೆ ಓಡು ಅಂತೀನಿ.
ಬೆಸ್ಟು.
ಸೊ ಇವಾಗ ನಮ್ಮ ಅಮ್ಮಂಗೆ ಏನೋ ಬೇಡ ಅಂದಿದ್ದ ಕಾರಣ ಮಕ್ಳಿಗೆಲ್ಲ ತೆಕ್ಕೊಟ್ಟಿದ್ದೀನಿ.
ಪಾರ್ಟಿ.
ಮಕ್ಳಿಗೆ party.
Full party.
Full party ಮಕ್ಳಿಗೆಲ್ಲ.
ಮತ್ತೆ 5,000 ಆಯ್ತು ಬಿಲ್ಲು. ಈ ಬಟ್ಟೆ ತಗೋ, ಬರೇ ತಗೋ ಅಂದ್ರೆ ನನ್ನ ಮಕ್ಳು ತಿಂಗಳೆಲ್ಲ ಹೊಟ್ಟೆ ತುಂಬ ಊಟ ಮಾಡ್ತವೆ. ನಾನು ಬಟ್ಟೆ ಹಾಕೊಳ್ಳೋದೇ ಇರೋದೇ ಹಾಕೊಂಡ್ರೆ ಸಾಕಾಗಿದೆ ನನಗೂ. ದೇವ್ರು ನಿಂಗೆ ಒಳ್ಳೇದು ಮಾಡಿ. Happy journey.
ಬಾ. ಸರಿ, ಇವಾಗ ಮನೆಗೆ ಹೋಗೋಣ. ನಾನಂತೂ ಒಳ್ಳೆ ಕಬ್ಬಿನ ಹಾಲು ಕುಡ್ಕೊಂಡೆ ಮನೆಗೆ ಹೋಗೋಣ.